ನಮಸ್ಕಾರ ಸ್ನೇಹಿತರೆ, ಬೆಳಚಿನ ಅಥವಾ ಚಿಪ್ಪಿಕಲ್ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಬೇಯಿಸ್ಕೊಂಡು ಒಂದೊಂದೇ ಒಂದು ಚಿಪ್ಪಿ ಇಟ್ಟು ಮಾಡ್ತಾರೆ ಇದು. ಒಂದೊಂದೇ ಚಿಪ್ಪಿ ತೆಗೆದು ಮಾಡ್ತಾಯಿದ್ದಾರೆ ನೋಡಿ, ಈ ಥರ ಒಂದೊಂದೇ ಚಿಪ್ಪಿ ತೆಗೆದು. ಒಂದು ಚಿಪ್ಪಿ ಮಾಂಸದಿದ್ದು ಹಾಗೇ ಇರಬೇಕು, ಇನ್ನೊಂದು ಸಪ್ರೇಟ್ ಇಟ್ಕೊಳ್ಬೇಕು. ಸಪ್ರೇಟ್ ಮಾಡ್ತಿದ್ದಾರೆ, ಒಂದು ಮಾಂಸ ಇರೋ ಚಿಪ್ಪಿ ಮಾತ್ರ ಹಾಕ್ತಿದ್ದಾರೆ. ಇದರಿಂದ ಚಿಪ್ಪಿ ಕಲ್ಲನ್ನು ಟೇಸ್ಟ್ ಅದ್ರೊಳಗೆ ಬರುತ್ತೆ. ಅದನ್ನು ಕ್ಯಾಲ್ಶಿಯಮ್ ಅಂತ ಹೇಳ್ತಾರೆ, ಅದು ಆ ನಟ್ ಶೆಲ್ ಇರ್ತಲ್ಲ ಅದರ ಚಿಪ್ಪಿ. ಇದು ನ್ಯಾಚುರಲ್ ಆಗಿ ಸಿಗ್ತದೆ, ಇದೊಂದು ಸೀಸನ್ ಮಾತ್ರ ಸಿಗ್ತದೆ, ಚಳಿಗಾಲದಲ್ಲಿ ಸಿಗುತ್ತೆ ಇದು, ಮಾರ್ಕೆಟಲ್ಲಿ ಸಿಗುತ್ತೆ ನಮ್ಮೂರಲ್ಲಿ. ಇದಕ್ಕೆ ನುಗ್ಗೆಕಾಯಿ ಒಂದು ಕಟ್ಟು ತಗೊಂಡಿದ್ದೇನೆ, ಒಂದು ಐದು ಆರು ಇರುತ್ತೆ. ಈರುಳ್ಳಿ ಎರಡು ಹೆಚ್ಚಿಟ್ಟಿರೋದು, ಟೊಮೆಟೊ ಮೀಡಿಯಮ್ ಗಾತ್ರದ ಎರಡು, ಎರಡು ಮೆಣಸು ತೊಗೊಂಡಿದ್ದೇನೆ. ಬಾಣಲೆಯಲ್ಲಿ ಆಯಿಲ್ ಹಾಕ್ಕೊಂಡಿದ್ದೇನೆ. ಚಳಿಗೆ ಸ್ವಲ್ಪ ತುಪ್ಪದ ಥರ ಕಾಣುತ್ತೆ ಆಯಿಲ್ ಅದು. ಹೆಚ್ಚಿಟ್ಟಿರುವ ಮೀಡಿಯಮ್ ಗಾತ್ರದ ಮೂರು ಈರುಳ್ಳಿ ಹುರ್ಕೊಳ್ತಿದ್ದೇನೆ ಇದರಲ್ಲಿ. ಎಲ್ಲರೂ ಹೇಳೋ ಥರನೇ ಗೋಲ್ಡನ್ ಕಲರ್ ಬರಬೇಕು ಇದಕ್ಕೆ. ನುಗ್ಗೆಕಾಯಿ ಬೇಯಿಸಿಟ್ಕೊಂಡಿರೋದು ಇದು, ಯಾಕಂದರೆ ಇದರಲ್ಲಿ ಹುರಿಬೇಕಾದ್ರೆ ಅಷ್ಟು ಬೇಯಲ್ಲ, ಅದರ ಜೊತೆಗೆ ಬೇಯಿಸಿಟ್ಕೊಂಡು ಇದಕ್ಕೆ ಹಾಕೋದು. ಬೇಯಿಸಿದಕ್ಕೆ ಹಾಕಿದ್ದೇನೆ ನೋಡಿ. ನೀವು ಹಾಗೆ ಮಾಡೋದ್ರಿಂದ ಅದು ಬೇಗ ಬೇಯಲ್ಲ, ಗಟ್ಟಿ ಇರುತ್ತೆ, ಅದೆಲ್ಲ ಬೆಂದಿರುತ್ತೆ, ಇದು ಹಸಿ ಹಸಿ ಬರುತ್ತೆ. ಅದಕ್ಕೆ ಬೇಯಿಸ್ಕೊಂಡು ಹಾಕಿರೋದ್ರಿಂದ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಬಿಡ್ಬೇಕು. ಹೆಚ್ಚಿಟ್ಟಿರೋ ಟೊಮೆಟೊ ಮತ್ತು ಹಸಿಮೆಣಸು ಹಾಕಿದ್ದೇನೆ. ಇದೆಲ್ಲ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನೊಮ್ಮೆ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು.
ಖಾರದ ಪೌಡ್ರ್ ಒಂದು ಚಮಚ, ಗರಂ ಮಸಾಲ ಎರಡು ಚಮಚ, ಅರಿಶಿನ ಹುಡಿ ಒಂದು ಚಮಚ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲದಕ್ಕೂ ಅಂಟ್ಕೊಳ್ಬೇಕು, ಹಿಡ್ಕೊಳ್ಬೇಕು. ಹಾಗೆ ಬಳಚು ಬೇಯಿಸಿರ್ತಾರಲ್ಲ, ಅದ್ರದ್ದು ನೀರು ಇದಕ್ಕೆ ಆ್ಯಡ್ ಮಾಡ್ತಿದ್ದೇನೆ. ಬೇಯಿಸಿದ ನೀರು ಇರ್ತದಲ್ಲ ಚಿಪ್ಪಿ ಕಲ್ಲದು, ಅದು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಅದರದ್ದೆಲ್ಲ ಅದರದ್ದು ಟೇಸ್ಟ್ ಇರ್ತದೆ. ನಮ್ಮ ಕಡೆ ಕಂಪು ಅಂತಾರೆ, ಅದಕ್ಕೆಲ್ಲ ಹೀರ್ಕೊಳ್ಬೇಕು. ಹಾಗೆ ಮರ್ತಿದ್ದೇನೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಇದಕ್ಕೆ ಹಾಕ್ಕೊಳ್ಬೇಕು. ಒಂದು ಚಮಚ ತಗೊಂಡಿದ್ದೇನೆ. ಕೊಬ್ಬರಿ ಕಾಲು ಕಪ್ ಅಂದರೆ ಒಂದು ಕಾಯಿ ಅರ್ಧ ಭಾಗದಲ್ಲಿ ಮತ್ತು ಅದರಲ್ಲಿ ಅರ್ಧ ತಗೊಳ್ಬೇಕು. ಕಾಯಿಯನ್ನು ಹೋಳು ಮಾಡ್ತೇವಲ್ಲ, ಅದರ ಎರಡು ಭಾಗ ಆಗುತ್ತೆ, ಅದರಲ್ಲಿ ಮತ್ತು ಅರ್ಧ ತಗೊಂಡಿದ್ದೇವೆ. ಇದಕ್ಕೆ ಆಗಲೇ ಒಂದು ಚಿಪ್ಪಿ ಹಾಕಿ ಮಾಡೋದು ಅಂತ ಹೇಳ್ತಾರೆ ನಾವು. ಅಂದರೆ ಆ ಮಾಂಸ ಇರೋ ಚಿಪ್ಪಿ ಮಾತ್ರ ಇಟ್ಕೊಳ್ತಾರೆ, ಮತ್ತೊಂದು ಎಸಿತೇವೆ. ಅದು ಅದು ಸುಣ್ಣ ಮಾಡೋರು ಬಂದು ತಗೊಂಡೋಗ್ತಾರೆ, ವರ್ಷಕ್ಕೆ ಎಷ್ಟು ಚಿಪ್ಪಿ ಆಯಿತು ಅಂತ ಸುಣ್ಣ ಮಾಡ್ಲಿಕ್ಕೆ ತಗೊಂಡೋಗ್ತಾರೆ. ನಮ್ಮೂರ ಕಡೆ ಉಪ್ಪಾರ ಅಂತಿದ್ದಾರೆ, ಅವರು ತಗೊಂಡೋಗಿ ಸುಣ್ಣ ಮಾಡ್ತಾರೆ. ಬೇಕಾ ಸುಣ್ಣ ನಮ್ಗೆ ಬೇಕಾದ್ರೆ ಕೊಡ್ತಾರೆ, ಇಲ್ಲದಿದ್ದರೆ ಅವರೇ ಕ್ಯಾಶ್ ಕೊಡ್ತಾರೆ. ನೋಡಿ, ರುಚಿ ರುಚಿಯಾದ ಚಟ್ ಅಂತ ಒಂದು ಹದಿನೈದು ನಿಮಿಷದಲ್ಲಿ ಮಾಡ್ಬೋದು. ಎಲ್ಲ ರೆಡಿ ಇಟ್ಕೊಳ್ಬೇಕು. ಹೆಚ್ಚು ಹೆಚ್ಚು ವಿಡಿಯೋನ ನೋಡಲು ಸಬ್ಸ್ಕ್ರೈಬರ್ ಆಗಿ. ಸೂಪರಾಗಿ ಟೇಸ್ಟಾಗಿರುತ್ತೆ. ನೀವು ಮನೇಲಿ ಒಂದು ಸಲ ಮಾಡಿ ನೋಡಿ, ಹೇಗಾಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನುಗ್ಗೆಕಾಯಿ ಚಿಪ್ಪಿಕಲ್ಲು ಸುಕ್ಕ ರೆಡಿ.